ಮೊನ್ನೆ ಊರಿಗೆ ಹೋಗಿದ್ದು ರೀ. ಮತ್ತು ಹೊಳ್ಳಿ ಬರ್ತೇವತ್ತಂದ್ರೆ ಇಲ್ಲ, ಇವತ್ತೊಂದು ದಿವ್ಸ ಇರ್ರಿ, ಭಾಳ ದಿವ್ಸಿಗೆ ಬಂದೇರಿ, ಹೊಳ್ಳೊಳ್ಳಿ ಬರೋಕ್ಕಾಗಂಗಿಲ್ಲ, ಇರ್ರಿ ಅನ್ನಕತ್ರು. ಆಯ್ತು ತಗೋ ಅಂಥೇಳಿ ಅವತ್ತಿದ್ದು. ಮತ್ತು ಸಾಯಂಕಾಲ ಫಸ್ಟ್ ಕ್ಲಾಸ್ ಎಲ್ಲ ಊಟ ಗೀಟ ಫಸ್ಟ್ ಕ್ಲಾಸ್ ಆಯ್ತು ರೀ. ಸ್ವಲ್ಪ ಅಲ್ಲೇ ಗಾಳಿಗೆ ಹೋಗಿ ವಾಕಿಂಗ್ ಮಾಡಿ ಬಂದು ಮತ್ತು ಮಸ್ತ್ ಪಕ್ಕಿ ಹಾಸ್ಗೆ ಮಾಡಿದ್ರು ರೀ, ಹೋಗಿ ಹೊತ್ಕೊಂಡು ಮಕ್ಕೊಂದು ರೀ. ಮತ್ತೇನು ಮಲ್ಕೊಂಡು ಒಂದು ತಾಸು ಆಯ್ತು ರೀ, ಫುಲ್ ಗರಮ್ ಆಕಿತ್ತು. ಮತ್ತು ಇನ್ನೇನು ಮಾಡೋದು ಅಂತಂದು ಎಲ್ಲ ಹೊಚ್ಕೊಂಡು ತೆಗೆದು ಒಗದು ಆರಾಮ್ ಮಕ್ಕೊಂಡೀನಿ. ಮತ್ತೇನು ಕೇಳ್ತೀರ, 5 ನಿಮಿಷ ಆಗಿಲ್ಲ, ಅಷ್ಟ್ರೊಳಗನ ಸುತ್ತಮುತ್ತ ಎಲ್ಲ ಗುಂಗಾಡ ಬಂದು ಕಚ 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 ಕಡ್ಯಾಕತ್ತು ರೀ.
Oh my God.
ಪ್ಯಾನರ ಹಚ್ಕೊಂಡು ಮಕ್ಕೋಬೇಕಂದ್ರೆ ಅವತ್ತನ ಲೈಟ್ ಹೋಗಿರ್ಬೇಕು ರೀ. ಅವತ್ತು ಹಿಂಗಾತು ರೀ, ರಾತ್ರಿ ಹೆಂಗೆ ಕಳಿಬೇಕು ಅನ್ನೋದು ಗೊತ್ತಾಗಲಿಲ್ಲ, ಯಾಕರೆ ನಿಂತು ಅಂತ ಅನ್ಸಾಕತ್ತೈತೆ ರೀ. ರಾತ್ರಿ ಎಲ್ಲ ಪರ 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 ಕೆರ್ಕೊಂಡ ಮುಂಜಾನೆ ಏಳು ಹುಡ್ಕ ಇಂತಿಂಥ ದೊಡ್ಡ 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 ಗುಳಿ ಎದ್ದು ಬಿಟ್ಟಾವ್ರಿ. ಮುಂಜಾನೆ ಎದ್ದು ಕನ್ನಡ್ಯಾಗ ಮುಖ ನೋಡ್ಕೊಳಕತ್ತೇನು ನಾನೇನು ಏನು ಬ್ಯಾರೆದಾರು ಅಂತ ಅನ್ಸಾಕತ್ತೈತೆ, ಹಂಗಾಗಿ ಬಿಟ್ಟಿತ್ತು ರೀ ಮುಖ.